Hi friends, welcome back to my channel. ನಾನಿವತ್ತು ಭಾಳಷ್ಟು ಬಟ್ಟೆಗಳ ಜೊತೆ ಬಂದಿದ್ದೀನಿ. ಏನಪ್ಪ ಇಷ್ಟೊಂದು ಬಟ್ಟೆ ತೋರಿಸ್ತಾ ಇದ್ದಾರೆ, ಹಳೆ ಬಟ್ಟೆ ಅಂತ ನೀವು ಯೋಚನೆ ಮಾಡಿರ್ಬೋದು. ಇವೆಲ್ಲ ಹಳೆ ಬಟ್ಟೆ, ಯೂಸ್ ಮಾಡಿರುವಂಥ jeans pant, ಹಳೆ jeans pant, T shirt, top, ಆಮೇಲೆ ನೈಟ್ ಪ್ಯಾಂಟ್ಸು, ಇಂಥವು ತುಂಬ ಇರುತ್ತೆ ಮನೆಯಲ್ಲಿ. ಅವೆಲ್ಲ ವೇಸ್ಟ್ ಮಾಡ್ತೀವಿ. ಏನು ಹಳೆ ಬಟ್ಟೆ ಅಂತ ಎಸಿಬೋದು, ಇಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಬಿಡ್ಬೋದು. ಇಂಥ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಮತ್ತೆ ನಾವು ಯಾವ ಥರ ಯೂಸ್ ಮಾಡ್ಕೋಬೋದು ಅಂತ ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇಂಥ ಬ್ರ್ಯಾಂಡೆಡ್ ಬಟ್ಟೆಗಳಿದ್ದಾಗ
ಅದನ್ನು ವೇಸ್ಟ್ ಮಾಡಿ ಎಸೆಯೋ ಬದಲು ಅದನ್ನ ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ.
ಇಲ್ಲಿ ಒಂದು ಹೊಸ ಮಾಲ್ ಬಂದಿದೆ, ಅಲ್ಲಿ ನಾವು ಅದಕ್ಕೆ ರೀಸನಬಲ್ ಪ್ರೈಸ್ ಕೊಟ್ಟು ಮತ್ತೆ ಹೊಸ ಬಟ್ಟೆ ತೊಗೋಬೋದು. ಅದ್ರ ಮೇಲೆ ಮತ್ತು ಡಿಸ್ಕೌಂಟು ಇದೆ. ಇಂಥ ಆಫರ್ ಮತ್ತೆ ನಮಗೆಲ್ಲೂ ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ ಖಂಡಿತ. ಇದು ಎಲ್ಲಿ ಏನು ಅಂತೆಲ್ಲ ಡೀಟೇಲಾಗಿ ಇವತ್ತು ನನ್ನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಈ ಥರ ಟಾಪ್ ಇರುತ್ತೆ. ನಿಮ್ಮ ಟಾಪ್ ಹಳೇದಾಗ್ಬಿಟ್ಟಿರುತ್ತೆ, ಕಲರ್ ಹೋಗಿರುತ್ತೆ, ಅದಕ್ಕೆ 300, 200 ಈ ಥರ ಪ್ರೈಸ್ ಕೊಡ್ತಾರೆ. jeans pant ಆದರೆ ಜೆಂಟ್ಸ್ದಾದರೆ 400 ಕೊಡ್ತಾರೆ, ಲೇಡೀಸ್ದಾದರೆ 300 ಕೊಡ್ತಾರೆ. ಅಷ್ಟು ಕೊಟ್ಟು ಅದ್ರ ಮೇಲೂ ಡಿಸ್ಕೌಂಟು ಮಾಡ್ಕೊತಾರೆ. ಈ ಒಂದು ಆಪರ್ಚುನಿಟಿ ನೀವು ಮಾತ್ರ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇದು ಎಲ್ಲಿ ಬರುತ್ತೆ ಅಂತ ಡೀಟೇಲಾಗಿ ನಾನು ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಮತ್ತು ನೋಡಿ, ಹಿಂಗೆ ನೈಟ್ ಪ್ಯಾಂಟ್ ಬಳಸ್ತೀವಲ್ಲ, ಆ ಪ್ಯಾಂಟಿನ ಕಲರ್ ಹೋಗಿಬಿಟ್ಟಿರುತ್ತೆ, ಶೇಡ್ ಆಗಿರುತ್ತೆ. ಮತ್ತು ಈ ಕಲರ್ ಇಷ್ಟ ಇರೋದಿಲ್ಲ, ಇನ್ನೂ ಹೊಸ ಕಲರ್ ತೊಗೋಬೇಕು ಅಂತ ಅನ್ನಿಸ್ತಿರ್ತದೆ. ಅಂಥ ಟೈಮಲ್ಲಿ ನೀವು ಯೂಸ್ ಮಾಡ್ಕೋಬೋದು ಈ ಒಂದು ಆಪರ್ಚುನಿಟಿನ. ಮತ್ತು shirts ಅಷ್ಟೇ ನೋಡಿ, ಈ ಕಲರ್ ಇಷ್ಟ ಇರೋದಿಲ್ಲ, ಮಕ್ಕಳಿಗೆ ಯೂಸ್ ಮಾಡಿರ್ತಾರೆ, ಅದು ಹಳೇದಾಗಿರುತ್ತೆ. ಇಂಥವೆಲ್ಲ ನಾವು ಏನು ಮಾಡಬೇಕು, ಕಲೆಕ್ಟ್ ಮಾಡಿಕೊಂಡು ತೊಗೊಂಡು ನಾವು ಹೇಳಿರೋ ಜಾಗಕ್ಕೆ ಹೋದರೆ ಅಲ್ಲಂತೂ ನಿಮ್ಗೆ ಭಾಳ ಯೂಸ್ಫುಲ್ ಆಗುತ್ತೆ. ಇದು ಬಂದು Kathriguppe ಹತ್ರ ಇದೆ ನೋಡಿ. ಇದೆ ಬೈ ಒನ್ ಗೆಟ್ ಟೂ ಬರುತ್ತೆ ನಿಮಗೆ ಆಫರು. ಒಂದು ತೊಗೊಂಡ್ರೆ ಎರಡು ಕೊಡ್ತಾರೆ. ಅಂಥ ಆಫರು ಇನ್ನೆಲ್ಲೂ ಸಿಗೋದಿಲ್ಲ. ಇದು ಒಳ್ಳೆ ಸೇಲ್ ಅನ್ಬೋದು. ಇದು ಫ್ಯಾಷನ್ ಫ್ಯಾಕ್ಟ್ರಿ ಅಂತ Kathriguppe ಹತ್ರ ಬರುತ್ತೆ. ಈ Devegowda petrol ಬಂಕಿಂದ ರೈಟ್ ತೊಗೊಂಡ್ರೆ ಸ್ವಲ್ಪ ಡೌನು ಬಂದರೆ ಲೆಫ್ಟಲ್ಲೇ ಇದೆ ನೋಡಿ. ಕಿಡ್ಸಿಗೆ ಪ್ಯಾಂಟಿಗೆ 100 ರುಪೀಸ್ ಕೊಡ್ತಾರೆ, ಜೀನ್ಸ್ ಪ್ಯಾಂಟಿಗೆ. ಲೇಡೀಸ್ಗೆ 300, ಜೆಂಟ್ಸ್ಗೆ 400 ರುಪೀಸ್ ಕೊಡ್ತಾರೆ. ಆಮೇಲೆ ಜಾಗರ್ಸ್ಗೆ 100, ಟೀ ಶರ್ಟ್ಗೆ 100, ಡ್ರೆಸ್ಗೆ ಈ ಥರ ತುಂಬ ಆಫರ್ ಇದೆ ನೋಡಿ. ಸೂಟ್ ಕೇಸುಗಳಂತೂ 60%, 50%, ಅಪ್ ಟು 70%ವರೆಗೂ ಇದೆ ನಿಮಗೆ ಆಫರ್. ಅಷ್ಟು ಚೆನ್ನಾಗಿದೆ. ಕಲರ್ಸು ತುಂಬಾ ಕಲರ್ಸ್ ಇವೆ ನೋಡಿ, ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಶೂಸ್ ನೋಡಿದರೆ ಅಂತೂ ತುಂಬಾ 60% ಆಫರ್ ಎಲ್ಲೂ ಸಿಗೋಲ್ಲ ನಿಮಗೆ. ಎಲ್ಲ ಸೈಜು ಶೂಗಳು ಸಿಗುತ್ತೆ ಇಲ್ಲಿ.
ನೋಡಿ, ಎಲ್ಲ ಕಲರ್ಸು ಇದೆ. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಇದು. ನೋಡಿ, ಪ್ರೈಸು ಕಮ್ಮಿ ಇದೆ, 20% ಇಟ್ಟಿದ್ದಾರೆ ಡೈಲಿ ಯೂಸ್ ಮಾಡೋ ಅಂಥವು. ಇದು ಅಷ್ಟೇ ನೋಡಿ, ಇದು 50% ಇದೆ ಅಂತೆ ಡೈಲಿ ಯೂಸ್ ಮಾಡೋ ಅಂಥದ್ದು. ನೀವು ಓಲ್ಡ್ ಮತ್ತು ಓಲ್ಡ್ ಕ್ಲಾತ್ಸ್ಗೆ 150 ರುಪೀಸ್ ಕೊಡ್ತೀವಿ ಅಂತ ಹಾಕಿದ್ದಾರೆ ನೋಡಿ. ಅಲ್ಲಿ ತೋರಿಸಿದ್ನಲ್ಲ ನೋಡಿ. ಟೀ ಶರ್ಟುಗಳಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ಕಲರ್ಸ್ ಇದ್ದು ಗೊತ್ತಾ? ಈಗೆಲ್ಲ ಮಕ್ಕಳು ಹುಡಿ, ಆಮೇಲೆ ಸ್ವೆಟ್ ಶರ್ಟು ಇಂಥವೆಲ್ಲ ಹಾಕ್ತಾರಲ್ಲ, ಅವೆಲ್ಲ ತುಂಬ ಕಲರ್ಸ್ ಇದ್ದು, ತುಂಬ ಅಂದರೆ ತುಂಬ ಕಲರ್ಸು. ನಿಮಗೆ ಕಲರ್ಸ್ ಬೇಕಂದರೆ ಇಲ್ಲಿ ಬರ್ಬೇಕು ನೋಡಿ. ಬೈ ಒನ್ ಗೆಟ್ ಟು ಅಂತ, ಯಾವ್ದು ತೊಗೊಂಡ್ರು ಬೈ ಒನ್ ಗೆಟ್ ಟು ಅಂತ ಹಾಕಿದ್ದಾರೆ. ಆಮೇಲೆ ವಾಟರ್ ಬಾಟಲು, ಜ್ಯೂಸ್ ಬಾಟಲು ಎಲ್ಲ ಇಟ್ಟಿದ್ದಾರೆ. ಇದು 600. ಕ್ವಾಲಿಟಿ ಚೆನ್ನಾಗಿದೆ. ಮಕ್ಕಳು ಜ್ಯೂಸ್ ಬಾಟಲ್ ಥರನೂ ಯೂಸ್ ಮಾಡ್ಬೋದು, ವಾಟರ್ ಬಾಟಲ್ ಥರನೂ ಯೂಸ್ ಮಾಡ್ಬೋದು. ನೋಡಿ, ದುಪ್ಪಟ್ಟ ಅಂತೂ ಎಲ್ಲ ಕಲರ್ಸ್ ಇದ್ದು ಮ್ಯಾಚಿಂಗ್ 50% ಅಂತೆ ದುಪ್ಪಟ್ಟದಲ್ಲಿ ಎಲ್ಲ ಥರ ಕಲರ್ಸು ಇದೆ. ಆಮೇಲೆ ನೀವು ಟಾಪ್ ಎತ್ಕೊಂಡು ಬಂದರೆ ಅದಕ್ಕಂತೂ ಯಾವ ಥರ ಆದರೂ ಲೆಗಿನ್ಸ್ ನೀವು ಅಡ್ಜಸ್ಟ್ ಮಾಡ್ಬೋದು. ಅಷ್ಟೊಂದು ಕಲರ್ಸ್ ಇದೆ. ಲೆಗಿನ್ಸು, ಪೈಜಾಮಗಳು ಎಲ್ಲ ಯೂಸ್ ಮಾಡ್ಕೋಬೋದು ನೀವು. ನೋಡಿ, ಜೀನ್ಸ್ ಮೇಲೆ ಹಾಕ್ಕೊಳೋ ಟಾಪು, ಆಮೇಲೆ ಪೈಜಾಮ ಮತ್ತು ಟಾಪ್ಸ್, ಇದು ಮಾಮೂಲಿ ಟಾಪ್ಸು, ಚೂಡಿದಾರ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ಸ್ ಇದೆ, ಕಾಟನ್ ಇದೆ, ಸಿಲ್ಕ್ ಇದೆ, ತುಂಬ ಕಲರ್ಸ್ ಇದ್ದು ಯಾವ್ದು ತೊಗೊಂಡ್ರು ಬೈ ಒನ್ ಗೆಟ್ ಟು ಅಂತೆ. ಇದು ಒಳ್ಳೆ ಆಫರ್. ಬೇಡ ಅಂದರೆ ಡಿಸ್ಕೌಂಟ್ ಕೊಡ್ತಾರೆ. ನೋಡಿ, 25% ಇದೆ ಇದರಲ್ಲಿ ಜೀನ್ಸ್ ಮೇಲೆ ಹಾಕ್ಕೊಳೋ ಟಾಪು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ತುಂಬಾ ಕಲರ್ಸ್ ಇದೆ ನೋಡಿ. ಪ್ಯಾಂಟುಗಳಂತೂ ನಿಮಗೆಲ್ಲೂ ಸಿಗಲಿಲ್ಲ ಅಂದರೆ ಟಾಪ್ಗೆ ಪ್ಯಾಂಟು ಬೇರೆ ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀರ, ಅದೆಲ್ಲೂ ಬೇಡ. ಎಲ್ಲ ಥರ black, white, red, purple, pink ಎಲ್ಲ ಥರ ಕಲರು ಸಿಗುತ್ತೆ ಇಲ್ಲಿ. ನಾನಂತೂ ಸುಮಾರಷ್ಟು ಟಾಪ್ಸ್ಗೆ ಲೆಗಿನ್ಸ್ ಇಲ್ಲೇ ತೊಗೊಂಡಿದ್ದು. ಎಲ್ಲ ಥರ ಕಲರ್ಸು ಇಲ್ಲಿ ಸಿಗುತ್ತೆ ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ದೂರದಿಂದ ಬರೋರಿಗೆಲ್ಲ ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು, ನೀವು ಯೂಸ್ ಮಾಡ್ಕೋಬೋದು. ಈಗೆಲ್ಲ ಲೇಡೀಸ್ಗೆ ಬಸ್ ಫ್ರೀ ಅಲ್ವಾ, ಅದೊಂದು ಆಪರ್ಚುನಿಟಿ, ಬಂದು ಒಂದು ತೊಗೊಂಡು ಹೋಗ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಪ್ರೈಸ್ ನೋಡೋಣ, 699. ಎಲ್ಲ ರೀಸನಬಲ್ ಪ್ರೈಸೇ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಈ ಕಲರ್ಸ್ ಅಂತೂ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು, ಅಷ್ಟು ಚೆನ್ನಾಗಿದೆ ಕಲರ್ಸು. ಮತ್ತು ಎಲ್ಲ ಡಿಸೈನ್ಸು ಇದೆ. 30% ಆಫ್ ಇದೆ ನೋಡಿ ಇದು.
ಈ ಥರ ನೋಡೋಕ್ಕೋದ್ರೆ ಎಷ್ಟು ಕಲರ್ಸ್ ನೋಡ್ತಾನೆ ಇದ್ದೆ. 3 ಫ್ಲೋರ್ ಇದೆ ಇದು. ಈ 3 ಫ್ಲೋರಲ್ಲೂ 3 ಥರ ಕಲರ್ಸ್ ಬಟ್ಟೆಗಳು, ಎಲ್ಲ ಥರದ ಕಲರ್ಸು, ಕಿಡ್ಸು, ಜೆಂಟ್ಸು ಮತ್ತು ladies wear ಎಲ್ಲ ಸಿಗುತ್ತೆ ಇಲ್ಲಿ. ಒಂದು ತೊಗೊಂಡ್ರೆ ಅಂತೂ ಇನ್ನೊಂದು ತೊಗೋಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಈ ಆಪರ್ಚುನಿಟಿ ಮಿಸ್ ಮಾಡ್ಕೋಬೇಡಿ ನೀವು ಫ್ರೆಂಡ್ಸ್. ನಾನಿವತ್ತು ಮಾಡಿರೋ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ಬೋದು. Thank you friends, thank you for watching.